ಯಾಕನ ತಲಿನೇ ವಿಪರೀತ ತಲೆ ನುಸಾಕತೈತಿ ನೋಡು. ಯಾಕನ ಮುಂಜಾನಿಂದ ವಾಂತಿ ಬಂದಂಗ ಆಗುದು, ತಲೆ ಸುತ್ತುದು, ಚಕ್ರ ಬರ್ದು ಸುಸ್ತಾಗಿ ಬಿಡಾಕತೈತಿ. ಯಾಕನ್ನೋದ ಗೊತ್ತಾಗಲ್ಲಾಗೈತಿ. ಈಗ ಹೋಗಿ ಒಂದ್ ಈಟ್ ಮಕ್ಕೋತೀನಿ. ಪಲ್ಯ ಅನ್ನ ಸಾರ ಮಾಡ್ಬೇಕಂದ್ಯಾ, ಆಗುದಿಲ್ಲ ಈಗೇನ್. ಹೋಗಿ ಒಂದ್ ಸ್ವಲ್ಪ ಹೊತ್ತು ಮಕ್ಕೊಂದ್ ಎದ್ದು ಒಂದ್ ಸ್ವಲ್ಪ ಸುಧಾರಿಸ್ದಂಗ ಆಗಿಂದ ಮಾಡ್ತೀನಿ.
ಶಿಲ್ಪಕ್ಕ, ಯಾಕ ಹಂಗ್ಯಾಕ್ ಕೂತಿ? ಏನಾಯ್ತು? ಯಾಕ ಮುಖ ಸಾನ್ ಮಾಡಿಯಲ್ಲ?
ಏನಿಲ್ಲ ನೋಡ, ಒಂದ್ ಎರಡ್ ದಿನ ಆಯ್ತು ವಿಪರೀತ ತಲೆ ನುಸಾಕತೈತಿ ನನಗ. ವಾಂತಿ ಬಂದಂಗ ಆಗುದು, ಚಕ್ರ ಬಂದಂಗ ಆಗುದು ಆಗಾಕತೈತಿ. ಅದಕ್ಕ ರೊಟ್ಟಿ ಮಾಡ್ದ್ಯಾ, ಅನ್ನ ಸಾರ ಪಲ್ಯ ಇಟ್ ಮಾಡಿದ್ರ ಆಯ್ತು ಬಿಡು ಅಂತ ಅನ್ಕೊಂಡೆ, ಒಟ್ಟ ಆಗಲ್ಲಾಗೈತ್ವಾ. ಎದ್ದು ನಿಂದ್ರಾಕು ತ್ರಾಣ ಇಲ್ಲಾರ್ದಂಗ ಆಗತೈತಿ ನನಗ, ಅಷ್ಟು ತ್ರಾಸ ಆಗತೈತಿ.
ಹೌದನ? ನೀ ಹೋಗಿ ಹಂಗಾದ್ರ ಒಂದ್ ಸ್ವಲ್ಪ ಹೊತ್ ಮಕ್ಕೋ. ಮುಂಜಾನೆ ನಾಷ್ಟ ಮಾಡಿ ಇಲ್ಲ? ಮತ್ ಹೊಟ್ಯಾಗ ಏನು ಇರ್ಲಿಕ್ಕಂದ್ರು ಮತ್ತ ಚಕ್ರ ಬಂದಂಗ ಆಗುದು, ಕೈ ಕಾಲ ಹರಿದು ತಲೆ ನೋಸ್ತೈತ್ ಮತ್ತ.
ಇಲ್ಲ, ನಾಷ್ಟ ಮಾಡೀನಿ, ನಾಷ್ಟ ಆಗೈತಿ, ಅವಲಕ್ಕಿ ಮಾಡಿತ್ತೆ ಅಲ್ಲ, ಅವಲಕ್ಕಿ ತಿಂದೀನಿ. ಆದ್ರೂ ಯಾಕ ಹಬ್ಳಕ್ ಬಂದಂಗ ಹಬ್ಳಕ್ ಬಂದಂಗ ಆಗತೈತಿ. ಯಾಕೆ ನಾ ಒಟ್ಟ ಕುಂದ್ರಕ್ ಆಗಲ್ಲಾಗೈತಿ ನನಗ.
ಹೌದನ? ಹಂಗಾದ್ರೆ ನೀ ಹೋಗಿ ಮಕ್ಕೋ ಆ, ಮಕ್ಕೋ, ನಾ ಉಳ್ದಿದ್ದ ಅನ್ನ ಸರ ಪಲ್ಯ ಎಲ್ಲ ನಾ ಮಾಡ್ತೀನಿ ತಗೋ. ನೀ ಹೋಗಿ ಒಂದಿಟ್ ಮಕ್ಕೋ, ಯಾವ್ದಾರ ಗುಳಿಗೆ ಇತ್ತಂತ ತಡ್ ತಡ್ ಬೇಡ, ಗುಳಿಗೆ ಗಿಳಿಗೆ ಏನ್ ಬೇಡ. ಮತ್ತ ಅಲ್ಲ ಅಕ್ಕ, ನೀ ಡೇಟಾಗ ಹೆಂಗ್ ಎಷ್ಟ್ ದಿನ ಆಯ್ತು ನೋ ನೆನಪೈತೆ ಇಲ್ಲ ನಿನಗೆ?
ಅಯ್ಯ ಹೌದ್ ನೋಡ, ನನಗೂ ನೆನಪ ಇಲ್ಲದು, ಮರ್ತ ಬಿಟ್ಟಿನಿ ನಾನು. ಏನನ್ನುವ ಗೊತ್ತಾಗಲ್ಲಾಗೈತಿ.
ಹಂಗಾದ್ರೆ ಇನ್ನೊಂದ್ ಎರಡ್ ದಿನ ನೋಡು, ನೋಡಿ ದವಾಖಾನಿಗೆ ಹೋಗ್ಬಾ. ಏನ ಮಾಮಾಗ ಕರ್ಕೊಂಡ್ ಹೋಗ್ಬಾ.
ಹ್ಮ್, ಅಷ್ಟ ಮಾಡ್ತೀನವ, ನನಗೂ ಒಟ್ಟ ನೆನಪೇ ಇಲ್ಲ.
ಆಯ್ತು, ನೀ ಎದ್ದು ಹೋಗಿ ಮಕ್ಕೋ ಹೋಗು, ಒಂದೀಟ್ ಮಕ್ಕೋ. ಮತ್ತೆ ಇಷ್ಟು ತಲೆ ನುಸತೈತಿ, ತ್ರಾಸ ಆಗತೈತಿ ಅಂತ ಹೇಳಿ ಮತ್ತೆ ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಅದನ್ನ ಕಡಿಮೆ ಆಕೈತೇನ? ಹೋಗಿ ಮಕ್ಕೋ ಅಂದಿಟ್.
ನಿನಗ ಒಬ್ಬಾಕಿಗೆ ಬಾಳ ಆಗ್ತೈತಿ ಅದಕ್ಕ.
ಏನಿಲ್ಲ, ಮತ್ತ ಒಂದೊಂದ್ ಟೈಮ್ದಾಗ ಮಾಡುದೇ ಇರ್ತೈತಿ. ನನಗಾದಾಗ ನೀ ಮಾಡಲ್ಲನ? ಹಂಗೆ ನಿನಗಾದಾಗ ನಾ ಮಾಡ್ತೀನಿ. ಹಂಗೆ ನೀನು ಹಂಗದಿ ಅತ್ತೆ, ನಾನು ಹಂಗದೀನಿ. ತಲೆ ಕೆಡಿಸ್ಬೇಡ, ನೀ ಹೋಗಿ ಮಕ್ಕೋ, ನಾ ಮಾಡ್ತೀನಿ.
ಬ್ಯಾಡ ಸರಿವಾ, ನನಗೂ ಯಾಕ ಮನ್ಸು ಬರಲ್ಲ. ನಾನು ಅಟ್ಟಿ ಇಟ್ಟಿ ಇಟ್ ಮಾಡಿ ಹೋಗಿ ಮಕ್ಕೊಂಡ್ಬಿಡ್ತೀನಿ. ಈಗ ಹೋಗಿ ಮಕ್ಕೊಂಡೆ ಅತ್ತೆ ಈ ಮಕ್ಕೊಂದ್ಲ ಮಕ್ಕೊಂದ್ಲ ಅಂತಾರವ.
ಇದ ನೋಡ್ ನನಗೆ ಇಷ್ಟ ಆಗುದಿಲ್ಲ ಅನ್ನೋದು. ಹಾ, ಮಕ್ಕೊಂದು ಮಕ್ಕೊಂದು ಅಂದ್ರೆ ಮತ್ತೇನ ಮನುಷ್ಯರು ಬರ್ಲಾರ್ದ ಏನ್ ಹೊರಗ್ ಬರ್ತಾವನ? ಹಾ, ನೀ ಒಳ್ಳೆ ಮಕ್ಕೊಂದು ಅವ್ರ ಅಂತಾರತ್ತ ನೀ ಮಕ್ಕಳು ಬಿಟ್ಬಿಡ್ತೇನ? ಆ ನಿನ್ನ ದೇಹಕ್ಕೆ ಏನಾಗ್ತೈತಿ ಏನಿಲ್ಲ, ಎಷ್ಟ್ ಕಷ್ಟ ಆಕೈತಿ, ನೋವ್ ಆಕೈತಿ, ಚಕ್ರ ಬಂದಿದ್ದು ಮಾಡಿದ್ದು, ತಲೆ ಸುತ್ತುದು ಎಲ್ಲ ನಿನಗ ಅರಿವಾಗುದು, ಅವ್ರಿಗೆ ಅರಿವಾಗುದಿಲ್ಲ. ಮತ್ತ ಅದ್ರಾಗ ಅವ್ರು ಬೈತಾರ ತಂದ್ ಬಿಡ್ತೇನ? ಮನುಷ್ಯ ಎಷ್ಟು ರೆಸ್ಟ್ ತಗೋತಾನ ಅಷ್ಟು ಆರೋಗ್ಯವಾಗಿರ್ತಾರ. ಅದನ್ನ ತಿಳ್ಕೊಂಡ್ ಮೊದಲು ಡಾಕ್ಟರ್ ಹೋಗಿ ಕೇಳ ಒಂದಿಟ್ಟು.
ಗೊತ್ತೈತವ ನನಗೂ, ಏನ್ ಮಾಡಕ್ಕಾಕೈತಿ, ಏನಾರ ಯಾಕೆ ತಿಳ್ಕೊಳಕ್. ನನಗ ದೇಹದಾಗ ನಿತ್ರಾಣ ಇಲ್ಲಾರ್ದಂಗ ಆಗತೈತಿ, ಹೋಗಿ ಮಕ್ಕೋತೀನಿ.
ಹೋಗಿ ಮಕ್ಕೋ ಹೋಗಂಗಾದ್ರ. ನಿನ್ನೆ ಶಿಲ್ಪಕ್ಕ ಹೇಳ್ದಂಗ ನೆಕ್ಸ್ಟ್ ಕತಿ ಬರೋದಂದ್ರೆ ಆರ್ ತಿಂಗಳ ನಂತರ ಬಂದಿರ್ತೈತೆ ಅಂತ ನಾನು ನಿಮಗೆ ಹೇಳ್ತೀನಿ. ಅಕ್ಕ ಹೇಳ್ತಾ ಶಿಲ್ಪಕ್ಕ, ಹಂಗಾಗಿ ಅದನ್ನ ಆರ್ ತಿಂಗಳ ಮುಂದೆ ನಾನು ತಗೊಂಡ್ ಹೊಂಟಿರ್ತೀನಿ. ಆಮೇಲೆ ಆರ್ತಿ ಅಕ್ಕಿ ತನ್ನ ಗಂಡನ ಮನೆಗೆ ಹೋಗಿರ್ತಾಳ. ಆಮೇಲೆ ಈಗ ಆರ್ ತಿಂಗಳ ಆದ್ಮೇಲೆ ನಂತರ ಅದನ್ನ ತೋರ್ಸತ್ತಿರ್ತೀನಿ. ಈಗ ಜಸ್ಟ್ ಈಗ ಏನ್ ಶುರು ಮಾಡಿನಲ್ಲ ಕತಿ ಅದನ್ನ. ಆಮೇಲೆ ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡಿದವರು ಸ್ಟೋರಿ ಎಂಡ್ ಒಳಗೆ ನಾನು ಹೇಳಿರ್ತೀನಿ, ಅದನ್ನ ಕೇಳ್ಬೋದು ನೀವು. ಪಾಪ ಬಹಳ ಸುಸ್ತಾದಂಕ ಅಂತ ಹೇಳಾರ ಹೇಳ್ಬೇಕಿಲ್ಲ, ಏನು ಬಾಯ್ ಬಿಟ್ಟು ಹೇಳಿಕಂದ್ರ ಗೊತ್ತ ಹೆಂಗಬೇಕು ಅಲ್ಲ. ನಾವೊಂದ್ ಈಟ್ ಬರೇ ನೆಗಡಿ ನೆಗಡಿ ಬತ್ತು ಕೆಮ್ಸಿದ್ರ ಒಂದ್ ಒಂದ್ ಹಚ್ಚಿ ಏನು ಹಚ್ಕೊಡಿರೋದಿಲ್ಲ ನನಗ. ತಾಯಿಕಿನ ಹೆಚ್ಚಾಗ್ಯ ನಮ್ಮವ್ ಹೆಂಗ್ ಪ್ರೀತಿ ಮಾಡ್ತಿಲ್ಲ ಹಂಗ ಮಾಡ್ತಾ. ಮತ್ತ ಅಕ್ಕಿಗಾದ್ರ ನನಗೂ ಸಂಕಟ ಆಗಲ್ಲ, ಅಕ್ಕಿ ಹಂಗದಾಳತ್ತ ನನಗೂ ಅಷ್ಟು ಪ್ರೀತಿ ಅಕ್ಕಿ ಮ್ಯಾಲ. ರೊಟ್ಟಿ ತೆಗದ ಕಡಿಗ್ಲೆ ಮತ್ತೇನಾರೇ ಹುಳ ಪಿಳ ಬಂದ್ ಹಾರ್ಯಾವತ್ತಿನ. ಇಲ್ಲೊಂದು ಕೆಳಗೆ ಒಂದ್ ಹಲ್ಲು ಒಂದ್ ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತೈತಿ, ಬುಟ್ಟ್ಯಾಗ ಮುಚ್ಚಿಡ್ತೀನಿ ಚಂದಗೆ, ಒಂದ್ ತಾಟಿಗಿಟ್ ಮುಚ್ಚಿ. ಎಷ್ಟು ಓಪನ್ ಮಾಡ್ಯಾವ ನೋಡ ಅಷ್ಟ್ ತಾಸ್ನಾಗೆ. ಅದು ಬುಟ್ಟಿ ಇಟ್ಟಿದ್ದೆ ಇಲ್ಲಿ, ರೊಟ್ಟಿ ಬುಟ್ಟಿ ಎಲ್ಲ ಐತನ? ಹ್ಮ್ ಅಲ್ಲೈತನ, ಆಯ್ತು ಇಡ್ತೀನಿ ಅಲ್ಲಿ.
ಚಾ ತಗೊಂಬಾರ, ಎಷ್ಟೊತ್ತಾಯ್ತು ಹೇಳಿ. ಶಿಲ್ಪ ಶಿಲ್ಪ,
ಒಟ್ಟ ಪುರ್ಸತ್ ಅನ್ನೋದೇ ಇರುದಿಲ್ಲ, ಬಾಯಿಗೆ ಬಂದಿದ್ ಪಡವೆ ಇರುದಿಲ್ಲ. ಅಲ್ಲ ಒಳಗ್ ಕೆಲಸ ಮಾಡ್ತಿರ್ತೀವಿ ಮಾಡ್ತಿರ್ತೀವಿ, ಒಳಗ್ ಬಂದ್ ಒಂದ್ ಎದ್ದು ಒಂದಿಟ್ಟು ತೊಗೊಳಕ್ ಏನ್ ಅನ್ಕ ಹಾಕಿರ್ಬೇಕಾಯ್ತು. ಒಟ್ಟೆ ಎಲ್ಲ ನಾವ ತಂದ್ ಕೊಡ್ಬೇಕು.
ಯಾಕ ಏನ ಗೊನ್ಕೋತ್ ಬರಾಕತ್ತಿಯಲ್ಲ ಆ ಕಡೆದ?
ಅಲ್ರಿ ಅತ್ರಿ, ಮತ್ ಒಳಗ ಕೆಲಸ ಮಾಡ್ತಿರ್ತೀವಿ, ಒಂದೊಂದ್ಸರಿ ಕೇಳಿಸ್ತೈತಿ ಒಂದೊಂದ್ಸರಿ ಕೇಳುದಿಲ್ಲ. ಏನಕ್ ಕೇಳಿಕಂದ್ರ ಒಂದ್ ನಾಲ್ಕು ಹೆಜ್ಜೆ ಬಂದು ಒಳಗ್ ತಗೊ ಬಂದ್ ತಗೋಬೇಕು. ಅದನ್ ಬಿಟ್ಟು ಇಲ್ಲೇ ಕೂತು ಒದ್ರಿದ್ರ
ನಾ ಯಾಕ್ ಬಂದ್ ತಗೊಳ್ಳಿ, ತಂದ್ ಕೊಡು ನೀನು.
ಕೊಡ್ತೀನಿ ಕೊಡ್ತೀನಿ ಮಾಡ್ತೀನಿ ತಡೀರಿ ನಿಮ್ಗೆ.
ನಾಯಿ ಹೇಳಿದ್ರ ನಾಯಿ ತನ್ನ ಬಾಲಿಗೆ ಕೇಳಿತತ್, ಹಂಗಾಯ್ತು.
ಯಾಕ್ರಿ ಅತ್ತಿರಿ, ಯಾಕೆ ನನ್ನ ನಾಯಿ ಅನ್ನಕತ್ತೀರ? ಇಂತ ಕೊಂಕ ಮಾತಾಡೋದು ಬಿಡುದಿಲ್ಲ ನೋಡ್ ಮತ್ತೆ. ಅದಕ್ಕ ನನಗ್ ಬಿ ಪಿ ಇರೋದು ಮತ್ತೆ. ಅದಕ್ಕ ನಾಯಿ ಹೇಳಿದ್ರೆ ನಾಯಿ ತನ್ನ ಬಾಲಿ ಕೇಳಿತತ್. ಯಾಕತ್ತ
ಹ್ಮ್, ಮತ್ತೆ ಶಿಲ್ಪಾಗ ಯಾವ ಹೊತ್ತಾಯ್ತು ಚಾ ಮಾಡ್ಕೊಂಬಾ ಅಂತ ಹೇಳಿ, ಮತ್ತೆ ನೀ ಬಂದಿಯಲ್ಲ.
ಯಾವ ಹೊತ್ತಾಯ್ತತ್ ಹೇಳಿ ಅಂದ್ರೆ ಬಾಯ ಬರೋ ಪುರ್ಸತಿ ಕೈಯಾಗ ಬಂದ್ಬಿಡ್ಬೇಕ ನಿಮಗ. ಅದು ಕುದಿದು ಚಾ ಪುಡಿ ಕುದಿದು ಹಾಲು ಹಾಕುದು ಸಕ್ಕರೆ ಹಾಕುದು ಏನು ಆಗಬಾರ್ದು ನೋಡೋದಕ್ಕೆ. ನಾನೇ ಕುಂದಿರ್ತೀನಿ ಐದ್ ನಿಮಿಷ, ಈಗ ಬಾಯ ಬರ್ತೈತಿ, ಹೋಗಿ ಮಾಡ್ಕೊಂಬರ್ರಿ. ಮಾಡ್ಕೊಂಬರ್ತೀರ ನೋಡ್ತೀನಿ ನಾನು. ಬಾಯ ಬರೋ ಪುರ್ಸತಿ ಕೈಯಾಗ ತಂದ್ ಕೊಡ್ತೀರ.
ಮಾತಾಡಕ್ ಶಾನಿಕ್ಕಿದಿ ನೋಡು.
ನಾ ಏನ್ ಬೇಕತ್ತಿ ಮಾತಾಡ್ತೀನಿ ನಾನು? ನೀವು ನನಗ ಹಂಗ ಬಿ ಪಿ ಏರಿಸ್ತೀರಿ ಮತ್ತ ಹಂಗ. ಮತ್ತೆ ನೀವು ಆರ್ತಿಲ್ಲಾರ್ದು ಬಡ್ ಇಲ್ಲಾರ್ದು ತುದಿ ಇಲ್ಲಾರ್ದು ಮಾತಾಡ್ತೀರಿ. ಮತ್ತೆ ಅದಕ್ಕೆ ಅದಕ್ಕೆ ನಾನು ಹಿಂಗ್ ಹಿಂಗಾದ್ರೆ ಹಿಂಗಾಕೈತೆ ನಾನು ಅದಕ್ಕೆ ಉತ್ತರ ಕೊಟ್ಟಿರ್ತೀನಿ. ಏನ್ ತಪ್ಪೈತಿ? ನೀವೇ ಕೊಂಕ್ ಮಾತಾಡ್ಲಿಕ್ಕೆ ನನಗೆ ಯಾಕೆ ಸಿಟ್ಟು ಬರ್ತೈತಿ? ಸಿಟ್ಟು ಬರ್ತ ಮತ್ತೆ ಹಂಗ ಬರೋ ಬಾಯಾಗ ಮಾತ.
ಹೌದವಾ ಹೌದು, ನೀನೇ ದೊಡ್ಡ ದೀಡ್ ಪಂಡಿತದಿ, ಕೊಡು ಚಾ. ಎಲ್ಲಿ ಹೋಗ್ಯಾಳ ಆಕಿ?
ಶಿಲ್ಪಕ್ಕಗ ತಲೆ ನೋಸಾತೈತ್ರಿ, ವಾಂತಿ ಆಗತೈತಿ, ಅದಕ್ಕ ಹೋಗಿ ಮಕ್ಕೋ ಅಂತ ಹೇಳಿನಿ, ಅದಕ್ ಮಕ್ಕೊಂದ.
ಈಗೇನದು ಈ ಹೊತ್ನ್ಯಾಗ ಮಕ್ಕಳದು ಸರಿ ಅಲ್ಲದು.
ಹಿಂಗಿಟ್ಟಿದ್ದಿದ್ದೆ ಏನ್ ಮತ್ತ ಮನುಷ್ಯಾಗ ಆಸರ್ಕಿ ಬಾಸರ್ಕಿ ಕಷ್ಟ ನೋವ ಜ್ವರ ಏನ್ ಮೈಕೈ ನೋವು ಏನ್ ಇರುದೇ ಇಲ್ಲ ನೋಡು. ಹಂಗ ಬಂದಾಗ ಏನ್ ಮಕ್ಕೊಳಕ್ ಹೋಗ್ಬಾರ್ದನ? ಹಾ ದಿನ ಮಕ್ಕೊಂದ್ರು ಅದಕ್ಕೂ ಮನುಷ್ಯ ಕೊಡುದಿಲ್ಲ. ಮನ್ಕೋತಿರಿ ಮನ್ಕೋತಿರಿ ಅತ್ತ ಹಂಗ ಅನ್ನೋದೇ ಅನ್ನೋದು ಅದನ್ನ. ಆರಾಮಿದ್ದೇವ್ ನೋಡ ಮನ್ಯಾಗ ನಾವು. ಇಲ್ಲಿ ಬಂದ್ ಒಳಗೆ ಸಿಕ್ಕಾಕೊಂಡಿವಿ. ನಿಮ್ದು ರೀತಿ ರಿವಾಜ. ನೀವು ನಾಷ್ಟ ಆಗಿ ಹೋಗೋಂಟ್ಲಿನ ಮಕ್ಕೊಂಡ್ ಬಿಡ್ತೀರಿ, ಮಧ್ಯಾಹ್ನ ಹೋಗಿ ಮಕ್ಕೊಂಡಿರ್ತೀರಿ. ಹಾ ಮತ್ ನಾವೇನ್ರಿ ಅತ್ತೇವನ? ಒಟ್ಟು ಸ್ವಸ್ತ್ಯಾರ ಮಕ್ಕೊಂಡ್ ಹೊಟ್ಟೆ ಉರಿತಿರ್ತೈತಿ ನಿಮಗ. ಕೆಲಸ ಮಾಡಿ ಮುಗ್ಸುದ್ರಾಗೆ ಮೂರ್ ನಾಲ್ಕು ಆಗಿರ್ತೈತಿ ಅಂತಂದ್ರ ಮತ್ ಹೋಗಿ ಮಕ್ಕೋಬೇಡ ಮಕ್ಕೋಬೇಡ ನೀ ಹೋಗಿ ಮಕ್ಕೊಳದ್ರಾಗೆ ಮತ್ತೆ ಎದ್ದಿಲ್ಲ ಎದ್ದಿಲ್ಲ ಅಂತ ಮತ್ ಅದನ್ನೊಂದು ಆಚಾರ ಹರಿದು. ಆಕಿ ಪಾಪ ಮಕ್ಕೊಂದ ಬಿಡ್ರಿ, ಆಕಿ ಹೋಗಿ ಮತ್ ಚಿಟಕ್ ಮುಳ ಆಡಿಸ್ಬೇಡ್ರಿ ನೀವು, ಮಕ್ಕೊಳಕಿ ಪಾಪ. ನಾವು ಇವತ್ ಮುಂಜಾನೆ ಜಲ್ದಿ ಎದ್ದೀನಿ, ನಾನು ಬಡ ಬಡ ಕೆಲಸ ಮಾಡಿ ನಾನು ಮಕ್ಕೋತೀನಿ.
ಒಂದ್ ತಾಸ ಹನ್ನೆರಡ್ ಆಗೈತಿ, ಒಂದ್ ತಾಸ್ ಮಕ್ಕೊಂದ್ ಎದ್ದಿಂದ ಊಟ ಮಾಡ್ತೀನ. ನಿಮಗ ಅಟ್ ಹೊಟ್ಟೆ ಸಿತ್ತಂದ್ರ ಅಲ್ಲೇ ಎಲ್ಲ ಇರ್ತೈತಿ, ತಗೊಂಡ್ ಹಚ್ಕೊಂಡ್ ತಿನ್ರಿ.
ಹ್ಮ್ ಅಬ್ಬಬ್ಬಬ್ಬಬ್ಬ ಜೋರ್ ಐತಿ. ಇನ್ನೊಂದು ನಾ ಹೇಳೋದ್ ಮರ್ತಿದ್ದೆ ರೀ ನಿಮಗ. ನಾ ಇದನ್ನ ಆರ್ ತಿಂಗಳ ನಂತರ ಅಂತ ಚಾಲು ಮಾಡೀನಿ ಕತಿನ. ಆ ಇದ್ರೊಳಗ ಆಮ್, ಈಗ ನನ್ನ ತಂಗಿ ಸ್ನೇಹಾಂದು ಮದುವೆ ಇತ್ತು ಅಂತ ನಾ ಅವಾಗೆ ಅದನ್ನ ಮಾತುಕತೆ ಮಾಡಿದ್ದೆ. ಅದು ಏನಾಗೈತಂದ್ರ ಈಗ ಮದುವೆ ಆಗಿರ್ತೈತಿ, ಮದುವೆ ಆಗಿ ಮೂರ್ ತಿಂಗಳಾಗಿರ್ತೈತಿ ಈಗ. ಅದನ್ನು ಇದ್ರೊಳಗ ತೋರಿಸ್ತೀನಿ ಆ ಕತಿನ ನಿಮಗ. ಮತ್ತೆ ಹೇಳಿಲ್ಲ ಅಂತ ಅನ್ಕೋಬೇಡ್ರಿ ಅದನ್ನ. ನಾನು ಅವಾಗ್ಲೇ ಹೇಳ್ಬೇಕಾಗಿತ್ತು, ಅದನ್ನ ಮರ್ತೀನಿ. ಹಂಗಾಗಿ ಈಗ ಹೇಳಾಕತ್ತೀನಿ. ಅದನ್ನು ಆ ಕತಿನೂ ಅವ್ರ ಫ್ಯಾಮಿಲಿ ಸ್ಟೋರಿನೂ ನಾ ಇದ್ರಾಗ ತೋರಿಸ್ತಿರ್ತೀನಿ ನೋಡ್ರಿ. ಚಲೋ ಆಗೈತ್ ನೋಡ್ ಚಾ. ಮುಂಜಾನಿಂದ ಇದು ಆರನೇ ಸರ್ತಿ ನೋಡ್ ಕುಡಿದ್ ನಾ ಚಾ. ಚಾ ಬಿಟ್ಟಿರಕ್ ಆಗೋದಿಲ್ಲ ನನಗೆ, ಏನ್ ಬಿಟ್ರು ಚಾ ಬಿಡಕ್ ಆಗೋದಿಲ್ಲ ನನಗೆ. ಅವ ಡಾಕ್ಟರ್ ಚಾ ಕುಡಿಬೇಡ್ರಿ ಅಂತ ಹೇಳಿದ್ರು ನಮಗ್ ಚಾ ಕುಡ್ದಾಗೆ ಎನರ್ಜಿ ಬರೋದು. ನಾ ಔಷಧ ಗುಳಿಗೆ ಬಿಟ್ಟೇನ್ ಹೊರತು ಔಷಧ ಗುಳಿಗೆ ತಗೊಂಡ್ರೆ ಆರಾಮಾಗೋದಿಲ್ಲ. ಚಾ ಕುಡ್ದಾಗೆ ನಾ ನೇಟ್ ಆಗೋದು.
ಮತ್ ಚಾ ಹಿಡ್ಕೊಂಡ್ ಕೂತೆ ನೀನ್? ಹಾ, ಡಾಕ್ಟರ್ ಹೇಳ್ಯಾರ ಚಾ ಕುಡಿಬೇಡ ಚಾ ಕುಡಿಬೇಡ ಅಂತಂದು. ಹಾ, ಮೊನ್ನೆ ಬಿ ಪಿ ಹೆಚ್ಚ ಕಮ್ಮಿ ಆಗಿತ್ತು, ಶುಗರ್ ಸ್ವಲ್ಪ ಬರುದ್ರಾಗ ಐತಿ ಅಂತ ಹೇಳ್ಯಾರ. ಚಾ ಕುಡಿಬೇಡ ಅಂದ್ರೆ ಇದು ಮತ್ತೆ ಹೇಳಾಕ ಚಂದ ಕೂತ್ ಆರನೇ ಸರ್ತಿ ನೋಡ್ ಕುಡಿದತ್ತಂತ.
ಏ ಬಿಡ್ರಿ, ಹೆಂಗ ಹೇಳ್ತಾರ ಅವ್ರು. ಹ್ಮ್ ಏನ್ ಸಾಯಿದ್ರಾಗೆ ತಿಂದು ಉಂಡು ಚಂದಾಗಿ ಸಾಯ್ಬೇಕು. ಆ ಶುಗರ್ ಅತ್ತ ಆ ಬಿ ಪಿ ಅತ್ತ ಏನೇನು ಇರುದಿಲ್ಲ. ಸುಮ್ಮನೆ ಇಲ್ಲಾರ್ದು ಸುಮ್ಮನೆ ಹುಟ್ಟಿಸ್ಕೊಂಡು ಅಂಜಿಕೆ ಹಾಕಿ ಬಿಡ್ತಾವ ಡಾಕ್ಟ್ರು. ಏನ್ ಶುಗರ ಏನ್ ಬಿ ಪಿ. ನಮ್ಮವ್ವ ಅಪ್ಪ ಏನು ಗೊತ್ತೇ ಇದ್ದಿದ್ದಿಲ್ಲ, ಇದು ಶುಗರ್ ಅನ್ನೋದು ಗೊತ್ತಿದ್ದಿಲ್ಲ, ಬಿ ಪಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಈಗೆಲ್ಲಾನು ಅದೊಂದ್ ಇದೊಂದ್ ಏನ್ ಹೇಳ್ಕೊತ್ ಕುಂದಿರ್ತಾವ.
ಅವಾಗಿಂದ ಅವಾಗ, ಈಗಿಂದ ಈಗ. ಮತ್ತೇನ್ ಅವ್ರು ಹೇಳಾರೇನೆ ಸುಮ್ ಸುಮ್ನೆ ಮಂದಿಗೆ ಶುಗರ್ ಬಿ ಪಿ ಬರ್ತೈತಿನ? ಮತ್ತೆ ಅದಕ್ಕೆ ಶುಗರ್ ಬಂದವ್ರು ಹೆಂಗ ಆಗ್ತಿರ್ತೈತೆ ಸರಿ ಗೊತ್ತೈತಿಲ್ಲ ನಿನಗೆ? ನಿನಗೆ ಏಟ್ ಹೇಳಿದ್ರು ಅಟ್ಟೆ ನಿನಗೆ.
ಹ್ಮ್ ಹೋಲ್ ಬಿಡ್ರಿ. ಆರ್ತಿ ಫೋನ್ ಹಚ್ಚಿಲ್ಲನ ಒಟ್ಟ? ಈಗ ಮತ್ತ ಒಂದ್ ಎರಡ್ ಮೂರ್ ದಿನ ಆಯ್ತ್ ಫೋನೇ ಹಚ್ಚಿಲ್ಲ. ಹುಡುಗಿ ಆರಾಮ ಐತೆ ಇಲ್ಲ ಪಾಪ. ಒಟ್ಟ ಬಂದೇ ಇಲ್ಲ ನೋಡ್ರಿ. ನಮಗೂ ಜೀವನ ಅನ್ಸತೈತಿ, ಹೋಗಿ ಬರ್ಬೇಕ್ ನಾವ್.
ಇಲ್ಲ, ಹಚ್ಚಿಲ್ಲ. ಆ, ಒಂದ್ ವಾರದಿಂದ ಬಂದ್ ಹೋಗ್ಯಾಳಲ್ಲ, ಜೀವನ ಅನ್ಸಕತ್ತ.
ಮತ್ ಜೀವನ ಅನ್ಸಕ್ ಆತಿರಲ್ಲ. ಅಯ್ಯ ಮಗಳು ಮತ್ ಜೀವನ ಅನ್ಸ್ಲಾರ ಇರ್ತೈತನ? ಹ್ಮ್ ನಾವ್ ಅಲ್ಲಿ ಹ್ಯಾಂಗ್ ಇರ್ತೈತಿ ಏನ್ ಇರ್ತೈತಿ ಪಾಪ. ಇಲ್ಲಿ ಆರಾಮ್ ಇತ್ತು. ಮತ್ತ ಅಲ್ಲಿ ಹೇಳೋದು ಮುಂಜಾನೆ ಹೇಳೋದು ಕೆಲ್ಸ ಮಾಡೋದು, ಪಾಪ ಹೈರಾನ್ ಮಟ್ಟ ಆ ಹುಡುಗಿನ ಕರ್ಕೊಂಡು. ಮತ್ತೆ ಮೊನ್ನೆ ಬಂದ್ ಹೋದ್ರ ಆಯ್ತು. ಮೊನ್ನೆ ಬಂದ್ ಹೋದ್ರು ಒಂದ್ ಹತ್ತ್ ತಿಂಗ್ಳ ಮ್ಯಾಲ್ ಬಂದ್ ಹೋದಂಗ ಆಕೇತ್ ನನ್ ಮಗಳು ಪಾಪ.
ನಿನ್ ಮಗಳಿಗೆ ಅಟ್ಟೆ ಜೀವನ ಅನಿಸ್ತೈತೇನ ನಿನಗ? ನಿನ್ ಮಗಳ ಜೀವ ಅಷ್ಟೇ ಅನಿಸ್ತೈತಿ? ಹಾ, ಈಗ ಇಲ್ಲಿ ಶಿಲ್ಪ ಅದಾಳ, ತನುಜ ಅದ, ಅವ್ರಿಗೆ ತನ್ನ ತವ್ರ ಮನಿಗೆ ಹೋಗ್ಬೇಕು ಮಾಡ್ಬೇಕು ಮತ್ತ ಅವ್ರ ಜೀವನ ಅನಿಸ್ತಿರ್ತೈತಿ. ನೀ ಹ್ಯಾಂಗ ಏಟ್ ಮಾಡಿದ್ರು ಐ ನನ್ ಮಗಳು ಬಾಳ ಕಷ್ಟ ಪಡ್ತೈತಿ ಅಲ್ಲಿ ತವ್ರ ಮನಿ ಆದಂಗ ಆಗಲ್ಲ, ನೀ ಹ್ಯಾಂಗ ಬಯಸ್ತಿರ್ತಿಯಲ್ಲ ಹಂಗೆ ಅವ್ರ ತಾಯಿ ತಂದಿನೂ ಬಯಸ್ತಿರ್ತಾರ. ಅಲ್ಲಿ ಆರಾಮ್ ಸಿಕ್ಕಟ್ ಇಲ್ಲಿ ಸಿಗುದಿಲ್ಲ, ಕಳ್ಸಲ್ಲ ಅವ್ರನು.
ತಲಿ ನುಸತೈತಿ, ನಾ ಒಳಗ್ ಹೋಗ್ತೀನಿ.
ಏನ್ರ ಹೇಳುವಂಟ್ಲೆ ತಪ್ಪಿಸ್ಕೊಂಡು ಹೆಂಗ ಕಾಣೋಡ್ ಒಳಗ್ ನೆಪ ಮಾಡ್ಕೊಂಡು. ತಾ ಹೇಳಿದ ಶಾಸನ, ತಾ ಹೇಳಿದ ವೇದವಾಕ್ಯ. ತಾ ಮಾಡೋದೆಲ್ಲ ಸರಿ, ಮಂದಿ ಮಾಡೋದೆಲ್ಲ ಅನಾಚಾರ.
ಮಾಡುದೆಲ್ಲ ಅನಾಚಾರ ಮನೆ ಮುಂದೆ ಬೃಂದಾವನ ಅನ್ನಂಗ್ ಮಾಡ್ತಾಳ. ಮತ್ತೆ ಹಿಂಗ್ ಮಾಡೋದಕ್ಕ ಅವ್ರು ಹಂಗ್ ಮಾಡ್ತಾರೆ.
ಏನ್ ಮಾಡಕತ್ತಾಳ ಈಕಿ ಒಳಗ ಕೂತು? ಒಂದ್ ಕೆಲಸ ಬೇಡ ಬಗಸ್ ಬೇಡ, ಕೂತ್ ಬಿಡುದು ಒಳಗ. ಸ್ನೇಹ ಸ್ನೇಹ ಏನ್ ರೀತಿರಿ? ಸಂಜೆ ಆಗೈತಿ, ಒಂದಿಟ್ ಚಾಗಿ ಮಾಡ್ಕೊಂಡ್ ಬರ್ಬೇಕು ಮಾಡ್ಬೇಕು ಅನ್ನೋದು ಏನ್ ಗೊತ್ತಿಲ್ಲ ನಿನಗೆ? ಮಾಡ್ಕೊಂಬ ಹೋಗು. ಮತ್ತ ಅದಲ್ಲೇ ಮದುವೆ ಆಗೈತಿ, ಇಂಥವೆಲ್ಲ ಅರ್ಬಿ ಹಾಕೊಳಕ್ ಹೋಗ್ಬೇಡ ನೀ ನಮ್ಮ ಮನ್ಯಾಗ. ಏನ? ಹ್ಮ್ ಆಯ್ತ್ರಿ, ನಾಳೆಯಿಂದ ಡ್ರೆಸ್ ಚುಡಿದಾರ್ ಹಾಕೋತೀನ್ರಿ. ಚುಡಿದಾರ ಬೇಡ ಪಿಡಿದಾರ ಬೇಡ, ಸೀರೆ ಉಟ್ಕೊಂಡ್ ನೆಟ್ಟ ಚಂದಗೆ. ಹ್ಮ್ ಆಯ್ತ್ ಹೇಳ್ರಿ. ಏನ್ ಮಾಡಕತ್ತಿದ್ವಿ ಒಳಗ? ಅದು ನಂದು ಡಿಗ್ರಿ ಮುಗ್ದಿತ್ತಲ್ರಿ, ಮುಂದೆ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಕಲಿಬೇಕು, ಅದಕ್ಕ ಅಲ್ಲಿ ಇದು ನೋಡಾಕತ್ತಿದ್ದೆ ರೀ, ಯಾವ ಕಾಲೇಜ್ ಚಲೋ ಐತಿ ಮುಂದ್ ಹಚ್ಚಬೇಕಂತಂದು ನೋಡಾತಿದ್ದೆ ರೀ. ಮುಂದ್ ಹಚ್ತಿ ಮುಂದ್ ಹಚ್ಚುದು ಗಿಚ್ಚುದು ಏನ್ ಬೇಡ, ನೀ ಸಾಲಿ ಕಲ್ಕೊತ್ ಹೋದ್ರೆ ಇಲ್ಯಾರ್ ಮಾಡೋರ್ ಮನ್ಯಾಗ ಏನು ಬೇಕಾಗಿಲ್ಲ, ತನ್ನ ಮನ್ಯಾಗ ಕುಂದ್ರು. ಮತ್ತ ಅದು ಅಲ್ದೆ ಮತ್ ನನ್ ಮಗ ಬೇರೆ ಮತ್ತ ಅದೊಂದಿಟ್ಟು ಖರ್ಚು ಮಾಡ್ಬೇಕ ನಿನಗ ನನ್ನ ಮಾತ ಕಲೀದಿತ್ತಂದ್ರ ಅಲ್ಲೇ ಕಲಿಬೇಕಿತ್ತು ಅಲ್ರಿ. ಮತ್ ನನ್ ಡಿಗ್ರಿ ಮುಗಿದ್ರಾಗೆ ಮದ್ವೆ ಈ ಕಡೆ ಬಂದ್ನಲ್ರಿ, ಹಂಗ ನೋಡೋಣ ವಿಚಾರ ಮಾಡೋಣ, ಹೋಗಿ ಚಾ ಮಾಡ್ಕೊಂಬ ಹೋಗ್ ಅಂದಂಗ. ನಾವಂತೂ ವರದಕ್ಷಿಣೆನೆ ತಗೊಂಡಿಲ್ಲ. ಆ ಮತ್ತ ನಿಮ್ ಮನ್ಯಾಗೂ ಏನು ಕೊಟ್ಟೆ ಇಲ್ಲ, ತೀರಾ ಹಂಗ ಕಳ್ಸುದ? ಏನು ವರದಕ್ಷಿಣೆ ಬೇಡ ಅಂದ್ರು ಮಗಳಿಗೆ ಏನ್ ಹಾಕೋದ್ ಹಾಕ್ತಾರ. ಮತ್ತ ಅವರು ನೆಕ್ಲೆಸ್ ಮಾಡಿ ಕೊಟ್ಟಾರಿ, ತಾಳಿದ್ ಖರ್ಚು ಕೊಟ್ಟಾರ, ತಾಳಿ ಚೈನ್ ಮಾಡಿಸ್ಕೊಟ್ಟಾರಲ್ರಿ, ಮತ್ ಮಾಡ್ಯಾರಲ್ರಿ ಅವರು. ಮತ್ ಮಾಡಿದ್ರ ಮುಗಿದ್ ಹೋಯ್ತಾನ. ನನ್ನ ಮಗ ಇಂಜಿನಿಯರ್ ಅದಾನ, ಇಂಜಿನಿಯರ್ ಅಲ್ರಿ ಅತ್ತಿರಿ. ನೀವ ಮದ್ವೆಯಾಗ ವರದಕ್ಷಿಣೆ ಬೇಡ ಏನ್ ಬೇಡ ಹಂಗ ಹಿಂಗ ಅಂತ ಹೇಳಿ ಈಗ ಮತ್ ಹಿಂಗ್ ತೆಗ್ದಿರಲ್ರಿ. ಅಯ್ಯ ಬೇಷದಿತ್ತವ ನೀನು, ಎಲ್ಲಾರು ಏನ್ ಹಂಗ ಮಾಡ್ತಾರನ? ಏನ್ ಬಿಡು ಅಂದ್ರೆ ಬಿಟ್ಟೆ ಬಿಡುದಿರ್ತೈತನ ನೋಡಿ. ನಿಮಗ್ ಕೊಡ್ಬೇಕು ತಿಳುವಳಿಕೆ ಇದ್ದವ್ರು, ಶಾನೆ ಇದ್ದವ್ರು, ಹಂಗ ಹಿಂಗ ನಿಮ್ಮ ಪೊಲೀಸ್ ಅದಾನ ಹಂಗ ಹಿಂಗ ಅಂತ ಹೇಳ್ತಿಲ್ಲ, ದೊಡ್ಡಸ್ತನ ಮಾಡ್ತಿ ಮತ್ತ ಕೊಡಾಕ್ ಬರಲ್ಲನ? ಅವು ಬಾಂಡೆ ಸಾಮಾನ್ ಕೊಟ್ಟಾವು ಒಂದೊಂದು ಸೀಳಾಕತ್ತಾವ, ಒಂದು ನೆಟ್ಟಿಗಿಲ್ಲ ಏನಿಲ್ಲ. ನೋಡ್ರಿ ಅತ್ತಿರಿ, ನಮ್ಮ ಅಪ್ಪರಿಗೆ ಹಂಗ ಹಿಂಗ ಬೈಯಾಕ್ ಹೋಗ್ಬೇಡ್ರಿ, ನನಗ ಅದ್ ಇಷ್ಟ ಆಗುದಿಲ್ರಿ. ಸುಮ್ ಬಾಯಿ ಮುಚ್ಚೊಂದು ಒಳಗ್ ಹೋಗಿ ಚಾ ಮಾಡ್ಕೊಂಬಾ, ನನ್ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ, ಹಂಗ ಅನ್ಬೇಡತ್ತ ಹಿಂಗ ಅನ್ಬೇಡತ್ತ. ಅಟ್ಟ ಕೆಪಾಸಿಟಿ ಇದ್ದವ್ರು ಮಾಡ್ಬೇಕಿತ್ತು ನೋಡಲ್ಲ. ಈಗ ನಾಳೆ ಇನ್ನ ಆ ಎಷ್ಟು ಹ್ಮ್ ನನ್ ಮಗ ಎಷ್ಟ್ ಹೇಳ್ತಾನ ಅಟ್ ಕೊಡು ಅಂತ ಹೇಳಿ ನಿಮ್ಮ ಮನ್ಯಾಗ. ಕೊಡ್ಲಿಕ್ಕಂದ್ರ ಐತ್ ಮತ್ ಸೀದಾ. ನಮ್ಮಕ್ಕ ಎಷ್ಟು ಬ್ಯಾಡ ಬ್ಯಾಡ ಅಂತಂದು, ಆದ್ರೆ ಇವ್ರು ಮದ್ವೆ ಆಗುತ್ತನ ಎಷ್ಟು ನಾಟಕ ಮಾಡ್ಬಿಟ್ರು. ಈಗ ಅವ್ರ ನಿಜ ರೂಪ ತೋರ್ಸಕತ್ತಾರ. ವರದಕ್ಷಿಣೆ ಕೊಡ್ಬೇಕತ್ತ ಹಂಗ ಅದು ಬೇಡ್ತಟ್ ಹಂಗ ಹಿಂಗ ಅಂತಂದು. ನೆಟ್ಟಗ್ ಸ್ವಂತ ಮನಿನೂ ಇಲ್ಲ, ನೆಟ್ಟಗ ಅದು ಏನ್ ದೊಡ್ಡ ಗೌರ್ಮೆಂಟ್ ನೌಕರಿ ಏ ಪ್ರೈವೇಟ್ ನೌಕರಿ, ಇಷ್ಟು ನಾಟಕ ಮಾಡ್ತಾರ. ಅಲ್ಲ ನಮ್ಮ ಮನ್ಯಾಗ ನಾ ಇಲ್ಲಿ ಎಷ್ಟು ಖುಷಿಯಾಗಿದ್ದೀನಿ, ಚಂದ ಅದೀನಿ, ಎಜುಕೇಟೆಡ್ ಅದಾರ, ಚಲೋ ಅದಾರ ಅಂತ ನಾ ಹ್ಞೂ ಅಂದ್ಯ. ಇದು ಹಿಂಗ ಆಕೇತನೋ ನನಗ್ ಗೊತ್ತಾಗ್ಲಿಲ್ಲ. ಈಗ ಅವ್ವ ಅಪ್ಪ ಹೇಳಕ್ಕೂ ಆಗಂಗಿಲ್ಲ, ಪಾಪ ಅವ್ರು ಚಿಂತೆ ಮಾಡ್ಕೊತ ಕೂತ್ಬಿಡ್ತಾರ. ಅಕ್ಕಂದೇ ಒಂದ್ ಹಂಗೆ ಹಂಗಾಗೈತಂದು ಭಾಳ ಚಿಂತೆ ಮಾಡ್ತಿದ್ರು ಅವ್ರು. ಇನ್ನು ನಂದು ಹಿಂಗ ಏನ್ರ ಹೇಳಿದ್ರ ಅವ್ರು ತೀರಾ ಚಿಂತೆ ಮಾಡ್ತಾರೆ. ಏನ್ ಮಾಡ್ಲಿ ನಾನು?
ಇಲ್ಲಿ ಯಾಕೆ ಸ್ನೇಹಾರ್ ಮನ್ಯಾಗ ಬಂದ್ಲಿಕ್ಕೆ ಶಿಲ್ಪ ಅಂತ ಅನ್ಕೋಬೇಡ್ರಿ. ನಾ ಜಸ್ಟ್ ಕಮೆಂಟ್ ಬಂದಿದ್ದಲ್ಲ, ಅದಕ್ಕೆ ವಿಶ್ ಮಾಡಕ್ ಅಷ್ಟೇ ಬಂದೀನಿ. ಈ ಸ್ಟೋರಿ ಒಳಗ ಅವ್ರ ಮನೆಗೆ ನಾನ್ ಬಂದಿಲ್ಲ. ಮೊದಲೇದಾಗಿ ಅನುಶ್ರೀ ಮೇಟಿ ಅನ್ನೋರು ನನಗೆ ಕಮೆಂಟ್ ಮಾಡ್ಯಾರ. ಅವ್ರ ಯೂಸರ್ I D name ಬಂದ್ಬಿಟ್ಟು ಅನುಶ್ರೀ ಅಂತ. ಅವರು ನನ್ನ ಗೆಳತಿ ಅನುಶ್ರೀ ಬರ್ಡೇ ಇದೆ, ಅವ್ರಿಗೆ ವಿಶ್ ಮಾಡಿ ವಿಶ್ ಹೇಳಿ ಅಂತ ಕಮೆಂಟ್ ಮಾಡ್ಯಾರ.
ಅನುಶ್ರೀ ಅವರೇ, ನಿಮ್ಮ ಗೆಳತಿ ಅನುಶ್ರೀ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋ ಕೆಲಸ ಎಲ್ಲ ಆಗ್ಲಿ ಅಂತ ನಾನು ಪ್ರೇ ಮಾಡ್ಕೋತೀನಿ. ಆಮೇಲೆ ಇನ್ನೊಬ್ರು ನೆಕ್ಸ್ಟ್ ಅವ್ರ ಯೂಸರ್ I D name ಬಂದ್ಬಿಟ್ಟು ರಶ್ಮಿ ಹಿರೇಮಠ್ ಅಂತ ಇದೆ. ನಾಳೆ ನನ್ನ ಬರ್ತ್ಡೇ ಇದೆ, ವಿಶ್ ಮಾಡ್ರಿ ಅಕ್ಕ, ನನ್ನ ಹೆಸರು ರಶ್ಮಿ ಅಂತ ಕಮೆಂಟ್ ಮಾಡಿದ್ದಾರೆ. ರಶ್ಮಿ ಅವರೇ, ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ಸಹ ದೇವ್ರು ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋ ಆ, ಕಾರ್ಯ ಎಲ್ಲ ನೆರವೇರ್ಲಿ, ಅನ್ಕೊಂಡಿರೋ ವಿಶ್ ಎಲ್ಲ ಫುಲ್ಫಿಲ್ ಆಗ್ಲಿ ಅಂತ ನಾನು ದೇವ್ರ ಹತ್ರ ಪ್ರೇ ಮಾಡ್ತೀನಿ. ಇದೇ ರೀತಿ ನನ್ನ ಸ್ಟೋರಿನ ನೋಡಿ, ನಾನು ಮಾಡೋ ಸ್ಟೋರಿ ವಿಡಿಯೋಸ್ನ ಹೆಚ್ಚೆಚ್ಚಾಗಿ ನೋಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ. Thank you so much.